ಹಲೋ ಸರ್, ನಮಸ್ಕಾರ.
ನಮಸ್ತೆ ಮೇಡಮ್, ನಮಸ್ತೆ. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಶಾಪ್ ಬಂದು Bengaluru Chickpet Rajatha Complex ಅಲ್ಲಿ ಬರುತ್ತೆ.
ಹಾಂ ಹಾಂ.
ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಈಗ ಬರ್ತಾ ಇರ್ತಕ್ಕಂತಹ ಸಂಕ್ರಾಂತಿ ಹಬ್ಬ ಹಾಗೂ ಕ್ರಿಸ್ಮಸ್ ಹಾಗೂ ನ್ಯೂ ಇಯರ್ನ ಅಡ್ವಾನ್ಸ್ ಶುಭಾಶಯಗಳನ್ನ ಹೇಳ್ತಾ ನನ್ನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ.
ಹ್ಞೂ. ಓಕೆ.
ಅದಕ್ಕೂ ಮುಂಚೆ ಇನ್ನೊಂದು ಏನಂತಂದ್ರೆ, ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ನಿಮಗೆ ಕರಿಯೋರು ಇರ್ತಾರೆ, ಕನ್ಫ್ಯೂಷನ್ ಮಾಡೋರು ಇರ್ತಾರೆ.
ಹಾಂ ಹಾಂ.
ಹಾಗಾಗಿ ನಾನೇನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ದಯವಿಟ್ಟು ಇಲ್ಲಿ ಚಿಕ್ಕಪೇಟೆಗೆ ಬಂದಾಗ ನಿಮಗೆ ಏನಾದ್ರು ಕನ್ಫ್ಯೂಷನ್ ಆದರೆ ಸ್ಕ್ರೀನ್ ಮೇಲೆ ನಂಬರ್ಗೆ ನೇರವಾಗಿ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡ್ತೀವಿ, ಬೆಸ್ಟ್ ಪ್ರೈಸ್ ಕೊಡ್ತೀವಿ, ಬೆಸ್ಟ್ ಸೆಲೆಕ್ಷನ್ಸ್ ಕೊಡ್ತೀವಿ. ಜೊತೆಗೆ ಇನ್ನೊಂದೇನೆಂದರೆ, ಈ PVR Silks opposite Rajatha Complex ನಮ್ಮ ಶಾಪ್ ಇರೋದು.
ಓಕೆ.
ಆ Rajatha Complex ನೋಡಿ ಎಂಟ್ರಿ ಆಗಿ ಬರ್ತಿರಲ್ಲ ನೀವು, ಎಂಟ್ರಿ ಆಗಿ ಬಂದಾಗ ಆ ಮೆಟ್ಲು ಹತ್ತಿ ಒಳಗಡೆ ಬರೋ ಟೈಮಲ್ಲಿ ನಿಮಗೆ ಸಾಕಷ್ಟು ಕನ್ಫ್ಯೂಷನ್ ಮಾಡ್ತಾರೆ.
ಹ್ಞೂ.
ಹಾಗಾಗಿ ದಯವಿಟ್ಟು ನಿಮಗೆ ಆ ಮೆಟ್ಲು ಹತ್ತಿ ಬಂದಾಗ ಯಾರನ್ನೂ ಕೇಳಕ್ಕೆ ಹೋಗ್ಬೇಡಿ. ಕೇಳಿದ್ರೆ ನಿಮಗೆ ಆ ಕಡೆ ಈ ಕಡೆ ಅಲ್ಲೇ ಕನ್ಫ್ಯೂಷನ್ ಮಾಡಿ ನಿಮ್ಮನ್ನ ಇದು ಮಾಡಿಬಿಡ್ತಾರೆ.
ಓಕೆ.
ಹಂಗಾಗಿ ನೀವು ದಯವಿಟ್ಟು ಆ ಮೆಟ್ಲ ಹತ್ರ ಬಂದಾಗ ನಿಮ್ಗೆ ಏನೋ ಕನ್ಫ್ಯೂಷನ್ ಆದರೆ ಕಾಲ್ ಮಾಡಿ. ಇಲ್ಲ ಅಂದರೆ ಅಕಸ್ಮಾತ್ ನಾವು ಗೂಗಲ್ ಲಿಂಕಲ್ಲಿ ಕೂಡ ನಮ್ಮ ರೂಟ್ ಲೊಕೇಶನ್ನ ಕೊಟ್ಟಿರ್ತೀವಿ.
ಅಡ್ರೆಸ್. ಹಾಂ.
ಹಾಗಾಗಿ ನೀವು ಸ್ಟ್ರೈಟ್ ಹಂಗೆ ಸ್ವಲ್ಪ ಆ ಮೆಟ್ಲತ್ತಿ ಒಳಗಡೆ ಬಂದು ನಾಲ್ಕೈದು ಶಾಪ್ ಬಿಟ್ಟು ಮುಂದೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ಎದುರುಗಡೆ ಕಾಣುತ್ತೆ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಅದು ನಮ್ಮ ಶಾಪ್ ಆಗಿರುತ್ತೆ. ಬನ್ನಿ, ನೇರವಾಗಿ ಒಳ್ಳೆ ಸೆಲೆಕ್ಷನ್ ಕೊಡೋಣ, ಬೆಸ್ಟ್ ಪ್ರೈಸ್ ಕೊಡೋಣ.
ಓಕೆ.
ಜೊತೆಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ಲಿಕ್ಕೆ ಬಂದಿದ್ದೀನಿ pure Mysore silk crepe with blouse stitching work, aari work, gown stitching, dress stitching, ಈ ಥರ ಎಲ್ಲ ವೆರೈಟೀಸ್ನು ಇವತ್ತು ನಾನು ನಿಮಗೆ ತೋರಿಸ್ಲಿಕ್ಕೆ ಬಂದಿದ್ದೀನಿ.
ಹ್ಞೂ ಹ್ಞೂ ಹ್ಞೂ.
ನೋಡೋಣ ಬನ್ನಿ,
ಓಕೆ ಸರ್.
ಬಿಡಿಸ್ಕೊಡಮ್ಮ ಮೇಡಮ್.
ಹಾಂ ಸರ್.
ನೋಡಿ, ಈಗ ನಾನು ವರ್ಕ್ ಬ್ಲೌಸ್ನ ನಿಮಗೆ ತೋರಿಸ್ತಾ ಇದ್ದೀನಿ.
ಹಾಂ ಹಾಂ.
ಈ ವರ್ಕ್ ಬ್ಲೌಸ್ಗಳನ್ನ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಬಂದು ಮೇಡಮ್ ಅಂದರೆ ಪ್ಲೈನ್ ಬ್ಲೌಸ್ ಬಂದರೆ ನಿಮಗೆ ಸ್ಟಾರ್ಟಿಂಗ್ ಪ್ರೈಸು 500 ರೂಪಾಯಿಂದ ಸ್ಟಾರ್ಟ್ Plain blouse.
Yes sir. Wow.
ಇದು ವರ್ಕ್ ಬ್ಲೌಸ್ ನಾನು ನಿಮಗೆ ತೋರಿಸ್ತಾ ಇರೋದು. ಇದು ಯಾವ ಥರ ನಿಮಗೆ ರೇಟು ಚೇಂಜ್ ಆಗುತ್ತೆ ಅಂತಂದರೆ, ನೀವು ವರ್ಕ್ಗಳು ಯಾವ್ಯಾವ ರೀತಿ ಮಾಡಿಸ್ತೀರಾ ಅದ್ರ ಮೇಲೆ ಪ್ರೈಸ್ ಮೆನ್ಷನ್ ಆಗುತ್ತೆ.
Okay sir. ಹಾಂ.
ನೋಡಿ, ಇವಾಗ ಅಬ್ಸರ್ವ್ ಮಾಡ್ಬೋದು, ಇದು ಸ್ಪ್ರಿಂಗ್ ವರ್ಕು ಎಷ್ಟು ನೀಟಾಗಿ not type, ಕುಚ್ಚು ಟೈಪ್ ನಿಂತಿದೆ ನೋಡಿ.
ಓಕೆ ಸರ್. ಹ್ಞೂ. Correct sir.
ಭಾಳ ಭಾಳ ಚೆನ್ನಾಗಿ ಬರುತ್ತೆ.
ಹ್ಞೂ.
ಇದರಲ್ಲಂತೂ ನಿಮಗೆ ಸಾಕಷ್ಟು ವೆರೈಟೀಸ್, ಅಂದರೆ ನೀವು ಯಾವ್ಯಾವ ರೀತಿ ಮಾಡಿಸ್ತೀರಾ ಆ ವರ್ಕ್ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಏನಂದ್ರೆ ನಮ್ಮಲ್ಲಿ ಸ್ಟಾರ್ಟಿಂಗ್ ಬ್ಲೌಸ್ ವರ್ಕು ಸ್ಟಾರ್ಟ್ ಆಗೋದು 500 ರುಪೀಸ್ ಮೇಡಮ್. 500 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ.
Done sir.
ನೀವು ವರ್ಕ್ ಮಾಡಿಸೋದ್ರ ಮೇಲೆ ರೇಟ್ ಡಿಪೆಂಡ್ ಆಗುತ್ತೆ. ಒಂದೊಂದು ಬ್ಲೌಸು ಕೂಡ ಸಖತ್ತಾಗಿದೆ. ಇಲ್ಲಿ ನೋಡಿ, ನಮ್ಮಲ್ಲಿ ಬಂದ್ಬಿಟ್ರೆ ನಿಮಗೆ ಸೀರೆಗಳನ್ನು ಇಲ್ಲೇ ತಗೋಬೋದು, ಬ್ಲೌಸ್ ಸ್ಟಿಚಿಂಗು ಇಲ್ಲೇ ಮುಗಿಸ್ಕೋಬೋದು, ಓಡ್ಬೋದು.
ಹ್ಞೂ. ಎಸ್.
ಅಷ್ಟು ನೀಟ್ ಆ್ಯಂಡ್ ಕ್ಲೀನ್ ಮುಗಿಸ್ಕೊಡ್ತೀವಿ. ನಿಮ್ಗೆ ಏನು ಪ್ಲೈನ್ ಬ್ಲೌಸ್ ಬೇಕು ಅಂತಂದರೆ ಬಂದು ನೀವು ಸಾರಿ ಪರ್ಚೇಸ್ ಮಾಡಿ ನಾರ್ಮಲ್ ಬ್ಲೌಸ್ ಸಾಕು ಸರ್ ನಮಗೆ ಸ್ಟಿಚಿಂಗ್ ಮಾಡ್ಕೊಡಿ ಅಂದರೆ, ಬ್ಲೌಸ್ ತೊಗೊಂಡು ಹೋಗಿ ಸುಮ್ಮನೆ ಒಂದು ರೌಂಡ್ ಹಾಕೊಂಡು ಊಟ ಮಾಡ್ಕೊಂಬರೋಷ್ಟರಲ್ಲಿ ನಿಮ್ಮ ಬ್ಲೌಸ್ ರೆಡಿ ಇರುತ್ತೆ, ತೊಗೊಂಡೋಗ್ಬೋದು.
ಹ್ಞೂ ಹ್ಞೂ. ಪರ್ಫೆಕ್ಟ್.
ಅಷ್ಟು ಚೆನ್ನಾಗಿ ಮುಗಿಸ್ಕೊಟ್ಬಿಡ್ತೀವಿ. ನೋಡಿ, ಇದಂತೂ ಎಕ್ಸ್ಕ್ಲೂಸಿವ್ ಆಗಿದೆ ಈ ಬ್ಲೌಸು.
ಹ್ಞೂ.
ಇದು ಪರ್ಟಿಕ್ಯುಲರ್ ನೀವು ನೋಡಲೇಬೇಕು ಈ ವರ್ಕು. ನೋಡಿ ಈ ಡಿಸೈನ್ ನೋಡಿ, ಇದು ಪ್ಯಾರೋಟ್ ಡಿಸೈನ್ ಅಂತ ಸಖತ್ತಾಗಿದೆ ಐಟಮ್ ಇದು.
ಹ್ಞೂ ಹ್ಞೂ ಎಸ್,
ನೋಡಿ ಇದೊಂದು
ಬ್ಯಾಕ್ಗ್ರೌಂಡಲ್ಲಿ ಈ ಥರ ಬರುತ್ತೆ, ವಿತ್ ಬೆಲ್ಟ್ ಬರುತ್ತೆ.
ಸಖತ್ತಾಗಿದೆ ಮೇಡಮ್. ವರ್ಕ್ಗಳನ್ನ ಅಬ್ಸರ್ವ್ ಮಾಡಿ ಮೇಡಮ್, ಒಂದೊಂದು ವರ್ಕುನು ಕೂಡ ನಿಮ್ಗೆ ಯಾವ ರೀತಿ ಇದೆ ಅಂತಂದರೆ ಸೂಪರ್ ಆಗಿದೆ, ವೆರೈಟಿ ಆಗಿದೆ.
ಹ್ಞೂ ಎಸ್.
ಇದು ಬಂದು ಸ್ಲೀವಲ್ಲಿ ವರ್ಕು ನೋಡಿ,
ಹಾಂ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಮಾಡಿದ್ದಾರೆ ಅಂತ. ಸೊ ನೋಡಿ, ಇದೆಲ್ಲ ಬೇಕು ಅಂದರೆ ಇದನ್ನೆಲ್ಲ ನೀವು ಖರೀದಿ ಮಾಡ್ಕೋಬೋದು. ಇದೆಲ್ಲ ಬಂದ್ಬಿಟ್ಟು ನಮಗೆ ಅಷ್ಟೊಂದು ಯುನೀಕಾಗಿ ಮಾಡಿಕೊಟ್ಟಿದ್ದಾರೆ.
ಇದು ಕೂಡ ಸೂಪರ್ ಆಗಿ ಬರುತ್ತೆ
ಹ್ಞೂ
ನೋಡಿ. ಇದೊಂದು ಇದು ನಾನು ನಿಮಗೆ ತೋರ್ಸಾರ ಜಸ್ಟ್ ಶಾಂಪಲ್ಗೋಸ್ಕರ.
ಹಾಂ, ಇವಾಗ ನಮ್ಗೆ ಯಾವುದಾದ್ರೂ ನಮ್ಮ ಇಂಟರ್ನೆಟ್ಟಲ್ಲಿ ಅಥವಾ ಒಂದು ಐಡಿಯಾಸ್ ಇದೆ ಅಂದರೆ?
ಇದರಲ್ಲಿ ಇನ್ನೂ ನಿಮಗೆ ಸಾಕಷ್ಟು ಓ ಶೋರ್ ಮೇಡಮ್, ನೀವು ಬೇಕಂದ್ರೆ ನೀವು ಓನಾಗೆ ಡೌನ್ಲೋಡ್ ಮಾಡ್ಕೊಂಬನ್ನಿ, ಇಂಥ ಡಿಸೈನ್ ನಮಗೆ ಬೇಕು ಅಂತ ಹೇಳಿ ಸಾಕು, ನಿಮ್ಗೆ ಅದೇ ಡಿಸೈನ್ ರೆಡಿ ಮಾಡಿ ನಾವು ಕೊಡ್ತೀವಿ.
ಹಾಂ, ಸೂಪರ್. ಸೊ ಆ ಥರ ಆಪ್ಷನ್ಸು ಇದೆ, ಬನ್ನಿ ನೋಡಿ ಇದನ್ನೆಲ್ಲ.
ಇದ್ರ ಜೊತೆ ನಿಮಗೆ ಗೌನ್ ಸ್ಟಿಚಿಂಗ್ ಇದೆ, ಲೆಹಂಗಾ ಸ್ಟಿಚಿಂಗ್ ಇದೆ, ಬ್ಲೌಸ್ ಸ್ಟಿಚಿಂಗು, ಆಮೇಲೆ ಡ್ರೆಸ್ಸು.
ಹಾಂ ಹಾಂ ಹ್ಞೂ
ನೀವು ಎನಿ ಒನ್, ಈಗ ನಿಮ್ಮ ಮಗುಗೆ ಒಂದು ಡ್ರೆಸ್ ಹೊಲಿಸ್ಬೇಕು, ಅಮ್ಮ ಮಗಳಿಬ್ರು ಒಂದೇ ಥರ ಹೊಲಿಸ್ಕೋಬೇಕು, ಅದನ್ನು ಕೂಡ ನಾವು ಮಾಡ್ಕೊಡ್ತೀವಿ.
ಹ್ಞೂ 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 ಹ್ಞೂ
ಜೊತೆಗೆ ಏನಂದರೆ ನೀವು ನೆಟ್ಟಲ್ಲಿ ಡೌನ್ಲೋಡ್ ಮಾಡಿ ನಮ್ಮ ಮಗುಗೆ ಈ ಥರ ಡ್ರೆಸ್ ಬೇಕು, ಸ್ಟಿಚ್ ಮಾಡಿಸ್ಬೇಕಂತ ಬನ್ನಿ ಮಾಡ್ಕೊಡ್ತೀವಿ.
ಹ್ಞೂ Super sir.
ಅಷ್ಟು ಚೆನ್ನಾಗಿರುತ್ತೆ ನೋಡಿ. ಇದೆಲ್ಲ ವರ್ಕ್ದು ನಾನು ನಿಮಗೆ ನೋಡಿಸಿದ್ದು.
Yes. ಸೊ ಫ್ರೆಂಡ್ಸ್, ಬೇಕು ಅಂದರೆ ಮಾಡಿ ನೋಡಿ, ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಆರಿ ವರ್ಕ್ ಬ್ಲೌಸ್ ಎಲ್ಲ ರೆಡಿ ಮಾಡ್ತಾ ಇದ್ದಾರಂತ. ನಿಮಗೆ ಬೇಕು ಅಂದರೆ ಇಲ್ಲೇ ಕೂಡ ಬ್ಲೌಸ್ಗಳನ್ನ ಸ್ಟಿಚಿಂಗ್ ಮಾಡ್ಕೊಬೋದು.
ನಾನು ನಿಮಗೆ ಮೈಸೂರು ಸಿಲ್ಕ್ ಕ್ರೇಪ್ ಸಾರಿ ತೋರಿಸ್ತಾ ಇದ್ದೀನಿ.
ಹಾಂ, ಓಕೆ.
ಇದು ಬಂದು 50 ಗ್ರಾಮ್ಸ್ ಮೇಡಮ್. ಇದು
ಎಷ್ಟು ರೂಪಾಯಿಂದ ನಿಮ್ಮ ಹತ್ರ ಶುರು ಆಗುತ್ತೆ ಸರ್?
4,500 ಮೇಡಮ್, 4,500.
4.5.
ನೀವು ಬೇಕಾದ್ರೆ ಚೆಕ್ ಮಾಡ್ಬೋದು ಇದನ್ನ.
ಹ್ಞೂ
ನಾನು ಪೈಪಿಂಗ್ ಬಾರ್ಡ್ರು 50 ಗ್ರಾಮ್ ಸಾರಿ ಬರೀ 4,500 ರೂಪಾಯಿ ಕೊಡ್ತಾ ಇದ್ದೀನಿ.
ಹ್ಞೂ
ನೀವು ಹೊರಗಡೆನೂ ಬೇಕಾದ್ರೆ ಚೆಕ್ ಮಾಡಿ ನೋಡ್ಬೋದು ಪ್ರೈಸಿಂಗ್ ಏನಿದೆ ಅಂತ ಅಂದ್ಬಿಟ್ಟು.
ಓಕೆ.
ನಂದು ಬಂದು ಹೋಲ್ಸೇಲ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ 4,500 ರೂಪಾಯಿಗೆ 50 ಗ್ರಾಮ್ದು Mysuru silk crepe saree with silk mark tag.
ನಿಮ್ಮ ಹತ್ರ ಯಾವ ಸೀರೆ ಇಲ್ಲ ಅಂತ ಕೇಳ್ಬೇಕು ಸರ್. ಮೈಸೂರು ಕ್ರೇಪ್ ಸಿಲ್ಕಿಂದ ಹಿಡಿದು, ಬ್ರೈಡಲ್ ಸಿಲ್ಕಿಂದ ಹಿಡಿದು, ಸೆಲೆಬ್ರಿಟಿ ಟಿಶ್ಯೂ ಇಂದ ಹಿಡಿದು ಎಲ್ಲನೂ ಇಟ್ಟಿದ್ದೀರಾ.
ಹೌದೌದು, ಆ್ಯಕ್ಚುಲಿ ಮೇಡಮ್ ನಾವು ಸಣ್ಣದಾಗೆ ಚಿಕ್ಕದ್ರಿಂದ ಬೆಳೆದು ಬಂದಿರೋದು.
ಹ್ಞೂ ಹಾಂ
ಹಾಗಾಗಿ one by one, one by one, step by step ಎಲ್ಲ ವೆರೈಟೀಸ್ನ ಇಡ್ತಾ ಬಂದಿದ್ದೀನಿ.
ಹ್ಞೂ ಹ್ಞೂ
ಇನ್ನೊಂದೇನೆಂದರೆ ನಾನು ಇಷ್ಟು ಬೆಳಿಲಿಕ್ಕೆ ಕಾರಣನೂ ಕೂಡ ನಮ್ಮ ಕಸ್ಟಮರ್ಸ್, ನಮ್ಮ ಕಸ್ಟಮರ್ ಸಪೋರ್ಟಿಂದಲೇ ಇವತ್ತು ನಾವು ಬೆಳೆದಿದ್ದೀವಿ.
ಕಸ್ಟಮರ್ಸ್ ಸೂಪರ್. ಹ್ಞೂ
ಹಾಗಾಗಿ ನಮ್ಮ ಕಸ್ಟಮರ್ಗೆ ಇನ್ನೂ ವೆರೈಟೀಸ್ ಚೇಂಜ್ ಮಾಡ್ತಾ ಹೋಗೋಣ ಅಂತ ಕೊಡ್ತಾ ಇದ್ದೀನಿ. ಇನ್ನೂ ವೆರೈಟೀಸ್ ಕೊಡ್ತೀನಿ ನೆಕ್ಸ್ಟಲ್ಲಿ, ಇನ್ನೂ ವೆರೈಟೀಸ್ ಕೊಡ್ತೀನಿ ನಮ್ಮ ಕಸ್ಟಮರ್ಗೆ.
ಓಕೆ ಸರ್. ಹ್ಞೂ
ಈಗ ನಾನು 50 ಗ್ರಾಮ್ಸಲ್ಲಿ ಇರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ ನೋಡಿ. ಇದೆಲ್ಲ 50 ಗ್ರಾಮ್ಸು. ಇದು ಎವ್ರಿ ವೀಕ್ ಚೇಂಜಸ್ ಆಗ್ತಾ ಇರುತ್ತೆ. ಮೈಸೂರು ಸಿಲ್ಕ್ ಆ್ಯಕ್ಚುಲಿ ತುಂಬ ಸೇಲ್ಸ್ ಇರೋದ್ರಿಂದ ಎವ್ರಿ ಡೇ ಸೇಲ್ ಆಗ್ತಾ ಇರುತ್ತೆ.
ಹ್ಞೂ
ಹಾಗಾಗಿ ಇವಾಗ ಇರ್ತಕ್ಕಂಥ ಸ್ಟಾಕ್ನ ತೋರಿಸ್ತೀನಿ, ಇನ್ನೂ ಸ್ಟಾಕ್ ಬರ್ತಾ ಇರುತ್ತೆ.
ಪರ್ಫೆಕ್ಟ್.
ಇದೆಲ್ಲ ಬಂದು ಸೂಪರ್ ಡೂಪರ್ ಸಾರೀಸ್.
ಹಾಂ, ಬರ್ತೀನಿ ತಡಿ.
ಇದೆಲ್ಲ ಬಂದು 50 ಗ್ರಾಮ್ಸ್ ಮೇಡಮ್. ಇದು
ಹ್ಞೂ
4,500 ರೂಪಾಯಿ 50 ಗ್ರಾಮ್ಸು. ಇದು ಬಿಟ್ಟರೆ ನೆಕ್ಸ್ಟ್ ಮೇಡಮ್ ನಿಮಗೆ ನೋಡಿ, ಇದೆಲ್ಲ 50 ಗ್ರಾಮ್ಸಲ್ಲೇ ಬರುತ್ತೆ ನಿಮಗೆ ಸೆಲೆಕ್ಷನ್ಸ್ ನೋಡಿ.
ಹ್ಞೂ
ಈಗ ನೆಕ್ಸ್ಟ್ ಬರುತ್ತೆ ನಿಮಗೆ 60 to 70 grams.
60 to 70 grams.
ಇದೆಲ್ಲ ಬಂದ್ಬಿಟ್ಟು ನಿಮಗೆ 6,000 ಇಂದ 6,500 ಒಳಗಡೆ ಬರುತ್ತೆ.
ಹಾಂ ಹಾಂ,
6,000ರಿಂದ 6,500 ಮೇಡಮ್ ಅಷ್ಟೇ.
ಪರ್ಫೆಕ್ಟ್.
ಹೌದು, ಇದು ಕೂಡ ನಿಮಗೆ ಸಿಲ್ಕ್ ಮಾರ್ಕ್ ಟ್ಯಾಗ್ ಬಂದ್ಬಿಡುತ್ತೆ ಇದಕ್ಕೂ ಕೂಡ.
ಹ್ಞೂ ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಇದು ಬೇಕಂದರೆ ಇದನ್ನು ಕೂಡ ಖರೀದಿ ಮಾಡ್ಕೊಳ್ಳಿ. The best collections Mysore crepe silk sarees ಅಂದರೆ ನೀವು ಖಂಡಿತ ನೀವು ಒಂದೇ ಒಂದು ಸತಿ ಬಂದರೆ ಗೊತ್ತಾಗುತ್ತೆ, ಅಷ್ಟೊಂದು ವೆರೈಟೀಸ್ ಇಟ್ಟಿದ್ದಾರೆ.
ಹೌದು ನೋಡಿ, ಇದೆಲ್ಲ ನಿಮಗೆ 6 ಇಂದ 6.5 ಒಳಗಡೆ ಬರುತ್ತೆ.
ಓಕೆ.
ಇದು 60 ಗ್ರಾಮು ಮತ್ತು 70 ಗ್ರಾಮ್ ಎರಡೂ ಬರುತ್ತೆ, ಮಿಕ್ಸಲ್ಲಿ ಆಗ್ತಾ ಇದೆ ಇದು.
ಹಾಂ ಹಾಂ
60 ಗ್ರಾಮ್ ಬಂದು 6,000 ಆಗುತ್ತೆ, 70 ಗ್ರಾಮ್ ಬಂದು 6,500 ಆಗುತ್ತೆ.
ಹಾಂ
ಅದಕ್ಕೆ ನಾನು ನಿಮಗೆ 6,000 ಇಂದ 6,500 ಅಂತ ಮೆನ್ಷನ್ ಮಾಡ್ತೇನೆ.
6,500. ಹಾಂ
60 ಗ್ರಾಮ್ ಅಂಡ್ 70 ಗ್ರಾಮ್ ಎರಡು ಮಿಕ್ಸಪ್ ಅಲ್ಲಿ ಇದೆ ಇದು.
ಹ್ಞೂ Okay sir.
ಇದೆಲ್ಲ ಬಂದು ನಿಮಗೆ 6,000 ಇಂದ 6,500 ಒಳಗಡೆ ಪ್ರೈಸ್. ಕಲರ್ಸ್ ಅಂತೂ ಸಖತ್ತಾಗಿದೆ, ಒಂದಕ್ಕಿಂತ ಚೆನ್ನಾಗಿದೆ ನೋಡಿ.
Yes,
ಎಲ್ಲ ಡಿಫ್ರೆಂಟ್ ವೆರೈಟೀಸ್ ನೋಡಿ, ಹೀಗೆ ಒಂದಕ್ಕಿಂತ ಸೂಪರ್ ಆಗಿ ಬರುತ್ತೆ. ವೆರೈಟಿನೂ ಕೂಡ ತುಂಬಾ ಚೆನ್ನಾಗಿದೆ
super sir. So friends, ಯಾರಿಗಾದ್ರೂ ಬೇಕು ಅಂದರೆ ಬನ್ನಿ ನೋಡಿ, ಇದನ್ನು ಕೂಡ ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇದೆಲ್ಲ ನಿಮಗೆ 90 ಗ್ರಾಮ್ಸ್ ಇಂದ 120 ಗ್ರಾಮ್ಸ್ ವರೆಗೂ ಬರುತ್ತೆ ಇದು.
ಹಾಂ ಹಾಂ
90 ಗ್ರಾಮ್ಸ್ ಇಂದ 120 ಗ್ರಾಮ್ಸ್ ವರೆಗೂ ವೆರೈಟೀಸ್ ಇದು.
ವಾವ್.
ಇದೆಲ್ಲ ಬಂದು ನಿಮಗೆ 9,500 ಇಂದ 10,500 ಒಳಗಡೆ ಬರುತ್ತೆ.
9,500ಇಂದ 10,000.
10,500 ಒಳಗಡೆ. ಇದರಲ್ಲಿ ನಿಮಗೆ ಸಾಕಷ್ಟು designs, colours, half and half, big border, plain, ಬುಟ್ಟ, ಈ ತರ ವೆರೈಟೀಸ್ ಎಲ್ಲ ಚೇಂಜಸ್ ಬರುತ್ತೆ.
ಹಾಂ
ಒಂದೊಂದು ಸಾರಿನೂ ಡಿಫ್ರೆಂಟ್ ಮೇಡಮ್ ಇದರಲ್ಲಿ.
Okay sir.
With silk mark tag ಕೂಡ ಬಂದ್ಬಿಡುತ್ತೆ ಇದಕ್ಕೆ.
ಹಾಂ ಹಾಂ
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ನೋಡಿ, ಇದರಲ್ಲಿ ಒಂದೊಂದು ಸಾರಿನೂ ಡಿಫ್ರೆಂಟ್ ಮೇಡಮ್ ಇದು.
ಸೂಪರ್. ಸೊ ಫ್ರೆಂಡ್ಸ್,
ಭಾಳ ಭಾಳ ಲೇಟೆಸ್ಟ್ ಆಗಿದೆ ನೋಡಿ,
ಇದೆಲ್ಲ ನೀವು ನೋಡ್ತಾ ಇದ್ರಲ್ಲ ಎಷ್ಟು ಬ್ಯೂಟಿಫುಲ್ ಆಗಿದೆ ಈ ಕಲೆಕ್ಷನ್ಸ್ ಅಂತ.
ಸಖತ್ತಾಗಿದೆ ಸಾರೀಸ್ ನೋಡಿ, ಒಂದಕ್ಕಿಂತ ಒಂದು ಡಿಫ್ರೆಂಟ್, ತುಂಬಾ ತುಂಬಾ ಲೇಟೆಸ್ಟ್ ಆಗಿದೆ.
ಸೊ ಬೇಕು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ.
ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬಂದ್ಬಿಡುತ್ತೆ. ಭಾಳ ಭಾಳ ಚೆನ್ನಾಗಿದೆ ಸಾರಿ ಇದು.
ಎಸ್.
ಎಲ್ಲ ಒಂದಕ್ಕಿಂತ ಒಂದು ಸೂಪರ್, ಎಲ್ಲ ವೆರೈಟೀಸು ಲೇಟೆಸ್ಟ್ ಆಗಿದೆ, ತುಂಬಾನೇ ಡಿಫ್ರೆಂಟ್ ಆಗಿದೆ.
ಚೆಕ್ಡು, ಪ್ಲೈನು ಅಂತ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ.
ಹೌದೌದು, ಅದಕ್ಕೆ ನಾನು ನಿಮಗೆ ಇದು 9,500 ಇಂದ ಅರೌಂಡ್ 10,500 ಅಂತ ಮೆನ್ಷನ್ ಮಾಡ್ತಿದ್ದೀನಿ ಪ್ರೈಸ್ ನಾನು.
ಓಕೆ.
ಯಾಕಂತಂದ್ರೆ ನೋಡಿ, ಇದು ಆಫ್ ಅಂಡ್ ಆಫ್ ಮೇಡಮ್ ಅವರೇ,
ವಾವ್.
ಇದು ಬಂದು ಆಫ್ ಅಂಡ್ ಆಫ್ ನೋಡಿ. ವೆರೈಟಿ ಒಂದಕ್ಕಿಂತ ಒಂದು ಸಖತ್ತಾಗಿದೆ. ಬನ್ನಿ ಖರೀದಿ ಮಾಡಿ, ಒಳ್ಳೆ ಪ್ರೈಸ್ ಕೊಡ್ತೀನಿ ಬನ್ನಿ.
ಆ ಡಬಲ್ಲು, ತ್ರಿಬಲ್, 3D colours.
ಹೌದು
ಸೊ ಈ ಥರ ಎಲ್ಲ ಥರ ಕಲರ್ಸು ಇದೆ.
ನೋಡಿ, ಆಫ್ ಅಂಡ್ ಆಫು, ಬೆಂಟ್ಯಾಕ್ಸು, ವೆರೈಟಿ ಒಂದಕ್ಕಿಂತ ಒಂದು ಸಖತ್ತಾಗಿದೆ.
ನನ್ನ ಎರಡು ಕಣ್ಣೇ ಸಾಲಲ್ಲ ಸರ್, ಇದು ಏನೋ ಗೊತ್ತಿಲ್ಲ, ಇದೊಂದು ಮಾತ್ರ ಡಿಫ್ರೆಂಟ್ ಇದೆ ಸರ್.
ಭಾಳ ಭಾಳ ಲೇಟೆಸ್ಟ್ ಆಗಿದೆ ಮೇಡಮ್ ನೋಡಿ ಇದು.
ಮೈಸೂರು ಸಿಲ್ಕ್ ಸ್ಯಾರೀಸ್ ಇದು.
ತುಂಬಾನೇ ವೆರೈಟಿ ಆಗಿದೆ, ಲೇಟೆಸ್ಟ್ ಆಗಿದೆ, ಸೂಪರ್ ಆಗಿದೆ ಸರ್ ನೋಡಿ.
ಎಸ್.
ಒಂದೊಂದು ಸಾರಿನೂ ಕೂಡ ಡಿಫರೆಂಟ್ ನೋಡಿ.
ಹಾಂ ಹಾಂ
ಇದೆಲ್ಲ ಬಂದು pure Mysore silk crepe sarees with silk mark tag ಕೂಡ.
ಹ್ಞೂ Okay sir.
ಭಾಳ ಭಾಳ ಚೆನ್ನಾಗಿದೆ ನೋಡಿ.
ಹ್ಞೂ
ನೋಡಿ, ಇದೆಲ್ಲ ಬಂದು Mysore silk crepe sarees madam ಇದು.
Okay sir.
ನೋಡಿ, ಇವತ್ತಿನ ವಿಡಿಯೋದಲ್ಲಿ ನಾನು ನನ್ನಲ್ಲಿರ್ತಕ್ಕಂತಹ ಬ್ಲೌಸ್ ವರ್ಕಿಂದ ಹಿಡಿದು ಮೈಸೂರು ಸಿಲ್ಕ್ ಕ್ರೇಪು ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ.
ಹ್ಞೂ ಹ್ಞೂ
ಮತ್ತೆ ಇನ್ನಷ್ಟು ವೆರೈಟೀಸ್ ಒಂದಿಗೆ ನಾಳಿನ ವಿಡಿಯೋದಲ್ಲಿ ಮೀಟ್ ಆಗೋಣ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ.
Thank you sir.